ಅಣ್ಣ, ಲಾರಿ ಡ್ರೈವರ್ ನೀವೇನಾ? ಏನಾಯ್ತು ಸಮಸ್ಯೆ ಇದು ಘಟನೆ? ಅವ್ರ ತಪ್ಪ ನಿಮ್ಮ ತಪ್ಪ?
ಚಮಕ್ ಕೊಡಕ್ ಬಂದಿದ್ದು.
ಅವರಾ? ಅವರ ಅಥವಾ ಅವರೆಲ್ಲ ನೀವು ಅಂತ ಹೇಳ್ತಾರಲ್ಲ ಇದ್ರ ಬಗ್ಗೆ?
ಅವ್ರು ಚಮಕ್ ಕೊಟ್ಟಿದ್ದು.
ಹಾಂ.
ನಾನೇ ಜಾಗ ನೋಡಿದ್ರಲ್ಲ ಎಷ್ಟಿತ್ತಂತ.
ಹಾಂ, ನೀವು ಕರೆಕ್ಟಾಗಿ
ಅಲ್ಲಿ ವೆಂಕಟೇಶ್ ಅಂತ ಇದ್ದಾರೆ. ಅವ್ರಿಗೆ ಹೇಳಿ ಬಾರಿಸಿ ತಿರ್ಗಿ ಕೇಸ್ ಮಾಡ್ಸ್ಯಾನು ಸುಳ ಮಗ. ಅಲ್ಲಿ ಹೋಗಿ ಹೇಳಿ ಕಿತ್ತು ಗಾಡಿ ಎತ್ಕೊಂಡು ಹೋಗು. ಅಲ್ಲಿ ಇದಾರೆ ಹೋಗ, ಟೈರ್ ಅಂಗಡಿ ತಂದು ನಿಂತವ್ರೆ. ತಿರ್ಗಿ ಪೊಲೀಸ್ನವ್ರು ಅವರೆಲ್ಲ ಸುಮ್ಮನೆ ನಿನ್ನಾಗೆ ಅನ್ನಿಸ್ತಾರೆ, ಪಾಸಿಂಗ್ ಚೇಂಜ್ ಐತೆ ಅಂತ. ಆಗ ಅಲ್ಲಿ ಹೋಗಲ್ಲಿ, ಅಲ್ಲಿ ವೆಂಕಟೇಶ್ ಅಂತ ಇದಾರೆ ಹೋಗು.
ನಂಬರ್ ಕೊಡಿ.
ಇಲ್ಲ, ನಮ್ಮ ಮಾವನೇ ಇದಾರೆ ಹೋಗಲ್ಲಿ, ಲಾರಿ ಅಸೋಸಿಯೇಷನ್ ಅವರು. ಹೋಗು, ಮಾತಾಡ್ಸು.
ಹೇಳಿ ಅಣ್ಣ ಪಾಪ.
ಅಣ್ಣ, ಅವರೇನೆ ತೋರಿಸಿದ್ದ ನಿಮಗೆ ಅಡ್ಡನ? KSRTC ಬಸ್ನವ್ರು ಹೊಡೆದಿರೋದ? ನೀವು ಕರೆಕ್ಟಾಗಿ ಬರ್ತಿದ್ರೆ ಅವ್ರು ಓವರ್ಟೇಕ್ ಸಣ್ಣಗಾಸಿ ತೋರಿಸ್ಕೊಂಡಿರೋದು ಅದನ್ನ ಹೇಳಿ.
ನೋಡಿರ್ ಗೊತ್ತಾಗಲ್ವ ಗುರು, ಆ ನನ್ನ ಮಗ ಬಂದಿರೋದಲ್ಲಿ ಇವ್ರು
ಅಲ್ಲ.
ಡಿವೈಡರ್ ಪಕ್ಕ ನಿಂತ್ಕೊಂಡೆ ಪಾಪ, ಇನ್ನೇನೇನು ಡಿವೈಡರ್ ಹತ್ತಿಸ್ಬೇಕಾಯ್ತು ಅಷ್ಟೇ.
ಪಾಪ ಡಿವೈಡರ್ ಪಕ್ಕದಲ್ಲಿ ಹೋಗ್ತಾವ್ರ ಅವ್ರು.
ಹಾಂ, ಅವ್ರು
ಒಬ್ಬ ಗೌರ್ಮೆಂಟ್ ಬಸ್ಸವರೆಲ್ಲ
ಬಂದ್ಬಿಟ್ಟು ಹಿಂಗ್ ಲಾರಿ ಅಡ್ಡಕ್ಕೆ
ನೋಡ್ಸಕ್ಕೆ ಹೋಗಿ ಅನ್ನಿ.
ಚಮಕ್ ಕೊಡಕ್ಕೆ ಬರ್ತಾರೆ.
ಬಂದು ಹೋದ್ರು.
ಅಲ್ಲ, ಬ್ರದರ್ ಇದ್ರು ಮಾತಾಡಿಸ್ತೇನೆ ರೀ. ಅವ್ರು ಹೇಳ್ತಾ ಇದ್ರು ಮಾಹಿತಿನ. ನೋಡಿ, ಇಲ್ಲಿ ಸ್ಥಳೀಯರು ಹೇಳಿದ ಮಾಹಿತಿ ಪ್ರಕಾರ KSRTC ಬಸ್ನವರೇನೆ ಒಂದು ಸ್ವಲ್ಪ ಜಾಗ ಸಿಕ್ಕಿರ್ಸಕ್ಕೆ ತಂದು ತೋರ್ಸಕ್ಕೆ ಹೋಗಿ ಈ ಥರ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲೆಲ್ಲ ಇದು ವಾಸ್ತವ ಸ್ಥಿತಿ.